ನಮಸ್ಕಾರ ಸ್ನೇಹಿತರೆ, ಸರಿಸುಮಾರು ಹನ್ನೆರಡು ತಿಂಗಳ ಹಿಂದೆ ಒಂದೇ ಒಂದು ಫೋಟೋ ಇಡೀ Maldives ಗೆ ಕಿಚ್ಚು ಹಚ್ಚಿತ್ತು. ಐದು ಲಕ್ಷ ಜನರ ಪುಟಾಣಿ ದೇಶ Maldives ಭಾರತದ ಮುಂದೆ ತಲೆಬಾಗಬೇಕಾಗಿ ಬಂದಿತ್ತು. ಆದರೆ ಆ ಸಂಘರ್ಷದಿಂದ ಲಾಭ ಆಗಿದ್ದು Lakshadweep ಕ್ಕೆ. ಸದಾ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದ್ದ ದ್ವೀಪದ ಕಡೆಗೆ ಇದ್ದಕ್ಕಿದ್ದಂತೆ ಭಾರತ ದೊಡ್ಡ ಪ್ರಮಾಣದಲ್ಲಿ ಈಗ ಫೋಕಸ್ ಮಾಡೋಕೆ ಶುರು ಮಾಡಿದೆ. ಟೂರಿಸಂ ಹಬ್ ಮಾಡೋಕೆ ಮುಂದಾಗಿದೆ. ಆ ನಿಟ್ಟಿನಲ್ಲಿ ಈಗ ಹೊಸ ಅಪ್ಡೇಟ್ ಬಂದಿದೆ. ಕೇಂದ್ರ ಸರ್ಕಾರ Lakshadweep ಕ್ಕೆ ಬರೋಬ್ಬರಿ ಮುನ್ನೂರ ಮೂರು ಕೋಟಿ ರೂಪಾಯಿನ ದೊಡ್ಡ ಪ್ರಾಜೆಕ್ಟ್ ಅನ್ನ ಅನೌನ್ಸ್ ಮಾಡಿದೆ. ಪುಟಾಣಿ ದ್ವೀಪಕ್ಕೆ ಇದು ಗೇಮ್ ಚೇಂಜರ್ ಆಗಬಹುದು ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಏನಿದು ಹೊಸ ಪ್ರಾಜೆಕ್ಟ್ Lakshadweep ಕ್ಕೆ ಕೇಂದ್ರ ಸರ್ಕಾರದ್ದು? Lakshadweep ದಲ್ಲಿ ಸರ್ಕಾರ ಏನ್ ಮಾಡಬೇಕು ಅಂತ ಅನ್ಕೊಂಡಿದೆ? ಕೇವಲ ಮೂವತ್ತೆರಡು ಕಿಲೋಮೀಟರ್ ವಿಸ್ತೀರ್ಣದ ಇಷ್ಟು ಚಿಕ್ಕ ದ್ವೀಪ ಸಮೂಹಕ್ಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿರೋದು ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕದ್ಮತ್ಗೆ ಹೊಸ ದಂಡೆ. Lakshadweep ನಮ್ಮ ಕಲ್ಪನೆಯಲ್ಲಿರುವಂತೆ Sri Lanka ತರನೋ ನ್ಯೂಜಿಲೆಂಡ್ ತರನೋ ನೀರಿನ ನಡುವೆ ಇರೋ ಭೂಮಿಯ ತುಂಡಲ್ಲ, ಒಂದು ದೊಡ್ಡ ತುಂಡಲ್ಲ, ಮೂವತ್ತಾರು ಸಣ್ಣ ಸಣ್ಣ ದ್ವೀಪಗಳ ಗುಚ್ಛ, ಆರ್ಕಿಪೆಲಾಗೋ. ಕೇರಳದ ಕೊಚ್ಚಿಯಿಂದ ನಾನ್ನೂರು ಕಿಲೋಮೀಟರ್ ದೂರದಲ್ಲಿ ಇಂತಹ ಮೂವತ್ತಾರು ದ್ವೀಪಗಳು ಹರಡಿಕೊಂಡಿವೆ. ಈ ದ್ವೀಪಗಳಲ್ಲಿ ಒಂದು ಕದ್ಮತ್. ಇದನ್ನ ಏಲಕ್ಕಿ ಐಲ್ಯಾಂಡ್, ಏಲಕ್ಕಿ ದ್ವೀಪ ಅಂತಲೂ ಕರೀತಾರೆ. ಇಲ್ಲಿನ ದ್ವೀಪಗಳಲ್ಲೇ ಅತ್ಯಂತ ಉದ್ದನೆಯ ಭೂಮಿಯ ತುಂಡಿದು. ಸುಮಾರು ಒಂಬತ್ತು ಕಿಲೋಮೀಟರ್ ಉದ್ದ, ಅರ್ಧ ಕಿಲೋಮೀಟರ್ ಅಗಲ ಇದೆ. Lakshadweep ಗುಚ್ಛದ ಸೆಂಟರ್ನಲ್ಲಿದೆ. ಇಲ್ಲಿಗ ಸುಮಾರು ಮುನ್ನೂರ ಅರವತ್ತು ಮೀಟರ್ ಉದ್ದದ ಜೆಟ್ಟಿ ನಿರ್ಮಾಣಕ್ಕೆ ಸರ್ಕಾರ ಪ್ಲಾನ್ ಮಾಡಿದೆ. ಜೆಟ್ಟಿ ಅಂದ್ರೆ ಮ್ಯೂಸಿಕ್ ಕಾನ್ಸರ್ಟ್ಗಳಲ್ಲಿ ಜನರ ಮಧ್ಯೆ ನಡೆದು ಹೋಗೋಕೆ ರ್ಯಾಂಪ್ ತರ ಇರುತ್ತಲ್ಲ, ಅಂತಹ ರಚನೆ. ಬಂದರಿನಿಂದ ಆಳಸಾಗರಕ್ಕೆ ಉದ್ದಕ್ಕೆ ದಂಡೆ ರೀತಿ ಚಾಚ್ಕೊಂಡಿರುತ್ತೆ. ಬಂದರಿನ ಹತ್ರ ನೀರು ತುಂಬಾ ಆಳ ಇರೋದಿಲ್ಲ, ಹೀಗಾಗಿ ಅಂತಲ್ಲಿ ತುಂಬಾ ದೊಡ್ಡ ದೊಡ್ಡ ಹಡಗುಗಳು ಲಂಗರು ಹಾಕಕ್ಕಾಗಲ್ಲ. ಹೀಗಾಗಿ ಇಂತಹ ಜಟ್ಟಿಗಳನ್ನು ನಿರ್ಮಾಣ ಮಾಡಿರ್ತಾರೆ. ಜೊತೆಗಿದು ಬ್ರೇಕ್ ವಾಟರ್ ಅಂದ್ರೆ ಸಮುದ್ರದ ಅಲೆಗಳನ್ನ ತಡೆದು ನಿಲ್ಲಿಸೋ ಗೋಡೆಯಾಗೂ ಕೆಲಸ ಮಾಡುತ್ತೆ. ಸೊ ಇಂತಹ ಜಟ್ಟಿಗಳನ್ನ ಕದ್ಮತ್ನ ಎರಡೂ ಬದಿಯಲ್ಲಿ ನಿರ್ಮಾಣ ಮಾಡೋಕೆ ಸರ್ಕಾರ ಪ್ಲಾನ್ ಮಾಡಿದೆ. ಇದರಿಂದ ಸಣ್ಣ ಗಾತ್ರದ ಪ್ಯಾಸೆಂಜರ್ ಬೋಟ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಸರಕು ಸಾಗಾಣಿಕೆ ಹಡಗುಗಳನ್ನ ಕೂಡ ಸೇಫ್ ಆಗಿ ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸಬಹುದು ಅಂತ. ಸೊ ಇದು ಮಲ್ಟಿಪರ್ಪಸ್ ಯೋಜನೆಯಾಗಿ ಕೆಲಸ ಮಾಡುತ್ತೆ ಈ ಇನ್ವೆಸ್ಟ್ಮೆಂಟ್. ಇದೇ ರೀತಿ ಕವರಟ್ಟಿ, ಅಗತ್ತಿ, ಅಂಡ್ರಾಟ್, ಕಲ್ಪೆನಿ ಮತ್ತು ಮಿನಿಕಾಯ್ ದ್ವೀಪಗಳಲ್ಲಿ ದೊಡ್ಡ ದೊಡ್ಡ ಹಡಗುಗಳು ಬಂದು ನಿಲ್ಲೋ ಹಾಗೆ ಜೆಟ್ಟಿ ಅಭಿವೃದ್ಧಿ ಮಾಡೋ ಪ್ಲಾನ್ ಇದೆ. Lakshadweep ಭಾರತಕ್ಕೆ ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರೋದ್ರಿಂದ ಇದೇ ಆಂಡ್ರೋಟ್ನಲ್ಲಿರೋ ನೇವಿ ಜೆಟ್ಟಿ ಅಭಿವೃದ್ಧಿ ಕೆಲಸನೂ ಆಗುತ್ತೆ. ಈ ಮೂಲಕ ನೌಕಾ ಹಡಗುಗಳು, ಗಸ್ತು ತಿರುಗೋ ಬೋಟ್ಗಳು ಕೂಡ ಬಂದು ಸೇಫ್ ಆಗಿ ನಿಲುಗಡೆ ಆಗೋಕೆ ಅಗತ್ಯ ಸ್ಪೇಸ್ ಕಲ್ಪಿಸೋದು ಉದ್ದೇಶ. ಮೂರು ದ್ವೀಪಗಳಲ್ಲಿ ಸ್ಲಿಪ್ ವೇ. ಸಮುದ್ರದ ಮಧ್ಯದಲ್ಲಿರೋ ದ್ವೀಪಗಳಿಗೆ ಹಡಗು ಮತ್ತು ಬೋಟ್ಗಳೇ ಜೀವಾಳ. ಇದರ ಮೂಲಕವೇ ಹೆಚ್ಚಿನ ಟ್ರಾನ್ಸ್ಪೋರ್ಟೇಷನ್ ನಡೆಯೋದು. ಇತರ ವಾಹನಗಳ ಹಾಗೆ ಆಗಾಗ ಇವುಗಳು ಕೈ ಕೊಡ್ತವೆ, ರಿಪೇರಿ ಮಾಡಬೇಕಾಗತ್ತೆ. ಅದಕ್ಕಾಗಿ ಕರಾವಳಿ ಪ್ರದೇಶಗಳಲ್ಲಿ ಸ್ಲಿಪ್ ವೇ ತುಂಬಾ ಇಂಪಾರ್ಟೆಂಟ್. ಇಳಿಜಾರಿನಂತಿರೋ ಈ ಸ್ಲಿಪ್ ವೇನಲ್ಲಿ ಹಡಗು ದೋಣಿಗಳು ಬಂದು ನಿಲ್ತವೆ. ಇಲ್ಲಿ ಅವುಗಳ ರಿಪೇರಿ ಮತ್ತು ಮೇಂಟೆನೆನ್ಸ್ ಕೂಡ ಮಾಡಲಾಗುತ್ತೆ. ಹಾಗಾಗಿ ಕಲ್ಪೆನಿ, ಕದ್ಮತ್ ಮತ್ತು ಆಂಡ್ರೋಟ್ನಲ್ಲಿ ಇದನ್ನ ಮಾಡೋಕೆ ಸರ್ಕಾರ ದುಡ್ಡನ್ನ ರಿಲೀಸ್ ಮಾಡಿದೆ. ಈಗ ಪ್ರಯಾಣಿಕರಿಗೆ ಹೈ ಕ್ಲಾಸ್ ಫೆಸಿಲಿಟಿ ಸೆಂಟರ್. ಈ ದ್ವೀಪಗಳಿಗೆ ಪ್ರವಾಸಕ್ಕೆ ಬಂದ ಟೂರಿಸ್ಟ್ಗಳಿಗೆ ಹೈ ಕ್ಲಾಸ್ ಫೆಸಿಲಿಟಿ ಕೊಡೋಕೆ ಈ ಜೆಟ್ಟಿಗಳ ಹತ್ತಿರದಲ್ಲೇ ಪ್ಯಾಸೆಂಜರ್ ಫೆಸಿಲಿಟೇಷನ್ ಸೆಂಟರ್ಗಳ ನಿರ್ಮಾಣ ಆಗುತ್ತೆ. ಅಂದರೆ ಆರಾಮಾಗಿ ಕೂರಬಹುದಾದ waiting area, rest room, refreshment centre, ಅಂಗಡಿಗಳು, ಕುಡಿಯೋ ನೀರಿನ ಸೌಲಭ್ಯ, ಆಯಾ ಸ್ಥಳಗಳಲ್ಲಿ parking zone, guide, medical facility, ಹೀಗೆ ಟೂರಿಸ್ಟ್ಗಳಿಗೆ ಬೇಕಾಗಿರೋ ಸೌಲಭ್ಯಗಳನ್ನು ಕೊಡೋದು. ಈ ಮೂಲಕ ಹೆಚ್ಚೆಚ್ಚು ಪ್ರವಾಸಿಗರನ್ನ ಸೆಳೆದು Lakshadweep ದಲ್ಲಿ ಉದ್ಯೋಗ ಸೃಷ್ಟಿಸಿ ಸ್ಥಳೀಯ ಉದ್ಯಮಗಳಿಗೆ ನೆರವಾಗೋ ಕೆಲಸ ಕೂಡ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. Lakshadweep ಅಭಿವೃದ್ಧಿಗೆ ಕೊಚ್ಚಿ, ಚೆನ್ನೈ ನೆರವು. ಓವರಾಲ್ ಈ ಪ್ರಾಜೆಕ್ಟ್ಗೆ ಸುಮಾರು ಮುನ್ನೂರ ಮೂರು ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ. ಕೇಂದ್ರ ಸರ್ಕಾರದ ಸಾಗರ್ ಮಾಲಾ ಯೋಜನೆ ಅಡಿಯಲ್ಲಿ ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಹಣವನ್ನು ಹಂಚಲಾಗ್ತಾ ಇದೆ. ಅತ್ತ Lakshadweep ದ ಇಂಟರ್ನಲ್ ಫಂಡ್ ಕೂಡ ನೆರವಾಗುತ್ತೆ. ಸೊ ಈ ಪ್ರಾಜೆಕ್ಟ್ನ ಸರ್ಕಾರ ಸೀರಿಯಸ್ ಆಗಿ ತಗೊಂಡಿದೆ. ಹೀಗಾಗಿ ಇಂಥ ಕಾರ್ಯದಲ್ಲಿ ಎಕ್ಸ್ಪೀರಿಯನ್ಸ್ ಇರೋ ಕಂಪನಿಗಳಿಗೇನೆ ಟೆಂಡರ್ ಕೊಡೋಕೆ ಸರ್ಕಾರ ನೋಡ್ತಾ ಇದೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಬಂದರು ಮತ್ತು ಅದಕ್ಕೆ ಸಂಬಂಧಪಟ್ಟ ಕೆಲಸಗಳಲ್ಲಿ ತೊಂಬತ್ತು ವರ್ಷ ಅನುಭವ ಹೊಂದಿರೋ ಕೊಚ್ಚಿ ಪೋರ್ಟ್ ಅಥಾರಿಟಿ ಮುಖ್ಯ ಪಾತ್ರವನ್ನು ನಿಭಾಯಿಸ್ತಾ ಇದೆ. ಭಾರತದ ಅತ್ಯಂತ ದೊಡ್ಡ ಬಂದರುಗಳನ್ನು ಹ್ಯಾಂಡಲ್ ಮಾಡ್ತಿರೋ ಈ ಸಂಸ್ಥೆ Lakshadweep ಪ್ರಾಜೆಕ್ಟ್ಗೆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಿದೆ. ಅಲ್ಲದೆ ಟೆಕ್ನಿಕಲ್ ಸಪೋರ್ಟ್ ಕೂಡ ಕೊಡ್ತಾ ಇದೆ. ಇನ್ನು ಚೆನ್ನೈನ ಎಸ್ ಸಿಸ್ಟಮ್ ಇಂಡಿಯಾ ಲಿಮಿಟೆಡ್ಗೆ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರಿಸೋ ಜಾಬ್ ಕೊಡಲಾಗಿದೆ. ಅಂದರೆ ಈ ಅಭಿವೃದ್ಧಿ ಕಾರ್ಯಗಳಿಗೆ ಏನೆಲ್ಲ ಅಗತ್ಯ ಇದೆ, ಯೋಜನೆಯನ್ನು ಹೇಗೆ ನಾವು ಹಂತ ಹಂತವಾಗಿ ಎಕ್ಸಿಕ್ಯೂಟ್ ಮಾಡಬಹುದು, ಇದಕ್ಕೆ ಎಷ್ಟು ಖರ್ಚಾಗಬಹುದು, ಇನ್ನು ಮುಂದೆ ಕೂಡ ಹೋಗ್ತಾ ಹೋಗ್ತಾ ಅದರ ಡೀಟೇಲ್ ರಿಪೋರ್ಟ್ ಕೊಡಿ ಅಂತ ಆ ಕಂಪನಿಗೆ ಹೇಳಲಾಗಿದೆ. ಅಭಿವೃದ್ಧಿ ಅಷ್ಟು ಈಸಿ ಅಲ್ಲ ಇಲ್ಲಿ. ಆದರೆ ಇದೆಲ್ಲದರ ಹೊರತಾಗಿ Lakshadweep ವನ್ನು ಟೂರಿಸಂ ಹಬ್ ಆಗಿ ಬದಲಾಯಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಇಲ್ಲಿ ಸಾಕಷ್ಟು ಚಾಲೆಂಜಸ್ ಇದೆ. ಇಲ್ಲಿ ವಾಸಿಸೋ ಜನರಿಗೇನೆ ಅಗತ್ಯ ಸೌಲಭ್ಯಗಳು ಹತ್ತಿರದಲ್ಲಿಲ್ಲ. ಮೆಡಿಕಲ್ ಫೆಸಿಲಿಟಿಗೆ ದಿನಸಿ ತರಬೇಕಂದ್ರೂ ಕೂಡ ಕೇರಳದ ಮೇಲೆ ಡಿಪೆಂಡ್ ಆಗೋ ಪರಿಸ್ಥಿತಿ ಇದೆ. ಕುಡಿಯೋ ನೀರಿಗೂ ಪ್ರಾಬ್ಲಮ್ ಇದೆ. ಸುತ್ತಲೂ ಸಮುದ್ರದ ನೀರಿದೆ, ಅಂತರ್ಜಲ ಉಪ್ಪು ನೀರಿನಿಂದ ಕೂಡಿದೆ. ಹೀಗಾಗಿ ಸರ್ಕಾರ ಸ್ವಲ್ಪ ಆ ನಿಟ್ಟಿನಲ್ಲೂ ಕೆಲಸ ಮಾಡಬೇಕಾಗತ್ತೆ. ಈ ವರ್ಷದ ಆರಂಭದಲ್ಲೂ ಕೂಡ ಕೇಂದ್ರ ಸರ್ಕಾರ ಅಲ್ಲಿ ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿಗಳ ವಿವಿಧ ಯೋಜನೆಗಳನ್ನ ಉದ್ಘಾಟನೆ ಮಾಡಿ ಕೆಲವೊಂದಕ್ಕೆ ಅಡಿಪಾಯವನ್ನ ಕೂಡ ಹಾಕಿದ್ರು. ಇದರ ಅಡಿಯಲ್ಲಿ Lakshadweep ಮತ್ತು ಕೊಚ್ಚಿಯಲ್ಲಿ submarine optical fibre cable connect ಮಾಡಲಾಗಿದೆ. ಭಾರತ ಮತ್ತು Lakshadweep ನಡುವೆ ಡಿಜಿಟಲ್ ಕನೆಕ್ಟಿವಿಟಿ ಹೆಚ್ಚು ಮಾಡೋಕೆ, ಇಂಟರ್ನೆಟ್ ಸ್ಪೀಡ್ ಜಾಸ್ತಿ ಮಾಡೋಕೆ ಇದರಿಂದ ಹೆಲ್ಪ್ ಆಗುತ್ತೆ. ಅಲ್ಲದೆ ಕದ್ಮತ್ನಲ್ಲಿ ಲೋ ಥರ್ಮಲ್ ಡಿಸ್ಯಾಲಿನೇಷನ್ ಅಂದರೆ L T T D plant ಅನ್ನ ಮೋದಿ ಇನಾಗ್ರೇಟ್ ಮಾಡಿದ್ರು. ಇದರಿಂದ ಪ್ರತಿನಿತ್ಯ ಒಂದು ಪಾಯಿಂಟ್ ಐದು ಲಕ್ಷ ಲೀಟರ್ ನೀರನ್ನ ಶುದ್ಧೀಕರಣ ಮಾಡಲಾಗುತ್ತೆ, ಸಮುದ್ರದ ನೀರನ್ನ. ಆಮೇಲೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಅಗತ್ತಿ ಮತ್ತು ಮಿನಿಕಾಯ್ನಲ್ಲಿರೋ ಮನೆ ಮನೆಗೂ ಟ್ಯಾಪ್ ಕನೆಕ್ಷನ್ ಕೊಡಲಾಗಿತ್ತು. ಕವರಟ್ಟಿಯಲ್ಲಿ ಸೋಲಾರ್ ಪವರ್ ಪ್ಲಾಂಟ್ ಕೂಡ ಲಾಂಚ್ ಮಾಡಲಾಗಿತ್ತು. ಸೊ ಮೂಲ ಸೌಕರ್ಯದ ಮೇಲೆ ಫೋಕಸ್ ಮಾಡಿ ನಂತರ ಮೋದಿ ಸರ್ಕಾರ Lakshadweep ವನ್ನು ಟೂರಿಸ್ಟ್ ಡೆಸ್ಟಿನೇಷನ್ ಆಗಿ ಮಾರ್ಪಡಿಸೋಕೆ ಬರೋಬ್ಬರಿ ಒಟ್ಟು ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿಗಳ ಪ್ಲಾನ್ ಹಾಕೊಳ್ತು. ಇದರ ಅಡಿಯಲ್ಲಿ ಪೋರ್ಟ್ ಫೆಸಿಲಿಟಿ, ರಿಮೋಟ್ ಏರಿಯಾಗಳಿಗೆ ಸಂಪರ್ಕ ಕೊಡೋಕೆ ಹೊಸ ರಸ್ತೆ ನಿರ್ಮಾಣ, ಬೀಚ್ಗಳನ್ನು ಇನ್ನಷ್ಟು ಅಟ್ರಾಕ್ಟಿವ್ ಮಾಡೋ ಕಾರ್ಯಗಳು ಹಾಗೂ ಇತರ ಪ್ರಮುಖ ಇನ್ಫ್ರಾಸ್ಟ್ರಕ್ಚರ್ಗಳ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿತ್ತು. ಒಟ್ಟು ಹದಿಮೂರು ಯೋಜನೆಗಳು ಸರ್ಕಾರದ ಪ್ಲಾನ್ನಲ್ಲಿವೆ. ಈ ಪೈಕಿ ಕೆಲವೊಂದು ಅಭಿವೃದ್ಧಿ ಯೋಜನೆಗಳ ಮಾಹಿತಿ ಈಗ ಬರ್ತಾ ಇದೆ ಅಷ್ಟೇ. ಉಳಿದವು ಇನ್ನಷ್ಟೇ ಸರ್ಕಾರ ರಿವೀಲ್ ಮಾಡಬೇಕು. ಆದರೆ Lakshadweep ದ ಅಭಿವೃದ್ಧಿ ಅಷ್ಟು ಈಸಿ ಅಲ್ಲ. ತೊಂಬತ್ತೈದು ಪರ್ಸೆಂಟ್ ಬುಡಕಟ್ಟು ಜನರೇ ಇರೋ ಈ Lakshadweep ಕ್ಕೆ ಮೇನ್ ಲ್ಯಾಂಡ್ ಭಾರತದಿಂದ ಜನ ಹೋಗಬೇಕಂದ್ರೂ ಕೂಡ ಎಂಟ್ರಿ ಪರ್ಮಿಟ್ ಬೇಕು. ಯಾಕಂದ್ರೆ ಇದು ಸಂರಕ್ಷಿತ ಪ್ರದೇಶ, ಅಲ್ಲಿನ ಪರಿಸರ ಕೂಡ ಬಹಳ ಸೂಕ್ಷ್ಮ. ಸೊ ಇವೆಲ್ಲ ಫ್ಯಾಕ್ಟರ್ಸ್ ಅಭಿವೃದ್ಧಿ ಯೋಜನೆಗೆ ಸವಾಲಾಗಿ ನಿಲ್ಲತ್ತೆ. ಅವುಗಳನ್ನೆಲ್ಲ ಕಾನೂನು ಸಡಿಲ ಮಾಡೋದು ಕೂಡ ಸರ್ಕಾರದ ಮುಂದಿರೋ ಚಾಲೆಂಜ್. ಟೂರಿಸಂ ದುಡ್ಡು ಪಶ್ಚಿಮ ಕಾವಲುಗಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ಒಂದು ಪರ್ಯಾಯ ದ್ವೀಪ ರಾಷ್ಟ್ರ, ಮೂರು ಕಡೆ ನೀರಿನಿಂದ ಕೂಡಿದೆ. ರಕ್ಷಣಾ ದೃಷ್ಟಿಯಿಂದ ಅಂಡಮಾನ್ ಮತ್ತು ನಿಕೋಬಾರ್ ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಅದೇ ರೀತಿ Lakshadweep ಕೂಡ ಪಶ್ಚಿಮದಲ್ಲಿ ಭಾರತಕ್ಕೆ ಇಂಪಾರ್ಟೆಂಟ್ ಪಾಯಿಂಟ್. ಈ Lakshadweep ವನ್ನು ಭಾರತದ ಪಶ್ಚಿಮದ ಕಾವಲುಗಾರ ಅಂತಲೇ ಕರೆಯಲಾಗುತ್ತೆ. ಈ ಎರಡು ಭೂಪ್ರದೇಶಗಳು ಭಾರತಕ್ಕೆ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗಿದ್ದಾವೆ ಅಂದರೆ ಇವು ಭಾರತಕ್ಕೆ ನೈಸರ್ಗಿಕವಾಗಿ ಸಿಕ್ಕಿರೋ ವಿಮಾನವಾಹಕ ಯುದ್ಧ ನೌಕೆಗಳು ಅಂತ ಕರೆಯಲಾಗುತ್ತೆ. ಅದರಲ್ಲೂ Lakshadweep ದ ಪ್ರಾಮುಖ್ಯತೆ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದರೆ ಇತ್ತೀಚೆಗೆ ಅರಬ್ಬಿ ಸಮುದ್ರದಲ್ಲಿ ಚೀನಾ ಒಂದಾದ್ಮೇಲೊಂದು ಹಡಗನ್ನು ಕಳಿಸ್ತಾ ಇದೆ. ಆಗಾಗ ಪಾಕಿಸ್ತಾನದಿಂದ ಬರೋ ಬೆದರಿಕೆಗಳನ್ನು ಕೂಡ ಫೇಸ್ ಮಾಡಬೇಕು ನಾವು. ಅದಕ್ಕೂ Lakshadweep ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಆ ಕಡೆ ಲಂಕಾ ಮತ್ತು Maldives ಅನ್ನ ಚೀನಾ ಸಾಲ ಕೊಟ್ಟು ಕೊಟ್ಟು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ಅದನ್ನು ಕೌಂಟರ್ ಮಾಡೋಕ್ಕೂ ಹತ್ತಿರದಲ್ಲೇ ಭಾರತಕ್ಕೆ ಇನ್ನೊಂದು ನೆಲೆ ಸಿಕ್ಕಂತಾಗತ್ತೆ. ಜೊತೆಗೆ Lakshadweep ಭಾರತಕ್ಕೆ ಆರ್ಥಿಕವಾಗಿ ಮುಂದೆ ಲಾಭದಾಯಕ ಆಗಬಹುದು. ಪರ್ಷಿಯನ್ ಕೊಲ್ಲಿಯಿಂದ ಪೂರ್ವ ಏಷ್ಯಾಗೆ ಹೋಗೋ ಹಡಗುಗಳಿಗೆ ಅತ್ಯಂತ ನೇರ ಮಾರ್ಗ ಇಲ್ಲಿಂದ. ಜೊತೆಗೆ ಲಂಕಾ ಮತ್ತು Maldives ಇತರ ದ್ವೀಪ ರಾಷ್ಟ್ರಗಳ ಜೊತೆ ವ್ಯಾಪಾರ ಸಂಪರ್ಕ ಸಾಧಿಸೋಕೂ ಸಾಧ್ಯ ಆಗುತ್ತೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ Lakshadweep ದಿಂದ ಭಾರತಕ್ಕೆ ಅರಬ್ಬಿ ಸಮುದ್ರದ ಮೇಲೆ ಹೆಚ್ಚಿನ ಹಕ್ಕು ಸಿಗುತ್ತೆ. ಭಾರತಕ್ಕೆ ಹೆಚ್ಚುವರಿಯಾಗಿ ಸುಮಾರು ಇಪ್ಪತ್ತು ಸಾವಿರ ಕಿಲೋಮೀಟರ್ ಟೆರಿಟೋರಿಯಲ್ ವಾಟರ್ ಹಾಗೂ ನಾಲ್ಕು lakh kilometre E E Z exclusive economic zone ಸಿಗುತ್ತೆ. ಈ ಟೆರಿಟೋರಿಯಲ್ ವಾಟರ್ ಅಂದರೆ ಒಂದು ದೇಶದ ಕರಾವಳಿಯಿಂದ ಹನ್ನೆರಡು ನಾಟಿಕಲ್ ಮೈಲು ದೂರದ ಸಮುದ್ರದ ತನಕ ಟೆರಿಟೋರಿಯಲ್ ವಾಟರ್ ಅಂತ ಕರೀತಾರೆ. ಅದ್ರ ಮೇಲೆ ಆ ದೇಶಕ್ಕೆ ಹಕ್ಕಿರುತ್ತೆ. ಅದಾದ್ಮೇಲೆ ಈ ಟೆರಿಟೋರಿಯಲ್ ಸಿ ಆದ್ಮೇಲೆ ಸುಮಾರು ಇನ್ನೂರು ನಾಟಿಕಲ್ ಮೈಲು ದೂರವನ್ನ exclusive economic zone or E E Z ಅಂತ ಕರೀತಾರೆ. ಸೊ Lakshadweep ಭಾರತದ ಮೇನ್ಲ್ಯಾಂಡ್ ಭಾರತದ ಕರಾವಳಿ ತೀರದಿಂದ ನಾನೂರು ಕಿಲೋಮೀಟರ್ ಆಚೆಗಿರೋದ್ರಿಂದ ಅಲ್ಲಿಂದ ಮುಂದೆ ಮತ್ತೆ ಆಚೆಗೆ ಅಷ್ಟು ವ್ಯಾಪ್ತಿಯಲ್ಲಿ ಸಮುದ್ರದ ಮೇಲೆ ಭಾರತಕ್ಕೆ ಹಕ್ಕು ಸಿಗುತ್ತೆ. ಆ ಭಾಗದಲ್ಲಿ ಭಾರತ ಎಕನಾಮಿಕ್ ಆಕ್ಟಿವಿಟಿ, ಮೀನುಗಾರಿಕೆಯಿಂದ ಹಿಡಿದು ಸಮುದ್ರದ ಆಳದಲ್ಲಿ ಏನಾದರೂ ತೈಲ ಇದ್ರೆ, ನಿಕ್ಷೇಪ ಇದ್ರೆ ಅದನ್ನು ಎಕ್ಸ್ಪ್ಲೋರ್ ಮಾಡೋದ್ರಿಂದ ಹಿಡಿದು ಎಲ್ಲ ರೀತಿಯ ಭಾರತದ ಕಂಟ್ರೋಲ್ಗೆ ಈ ಪ್ರದೇಶ ಸಿಗತ್ತೆ. ಜೊತೆಗೆ ಈ ಭಾಗದಲ್ಲಿ ಎಂದಿಗೂ ಯಾರಿಂದಲೂ ಮುಳುಗಿಸಲಾಗದ ಶಾಶ್ವತ ವಿಮಾನವಾಹಕ ಯುದ್ಧ ನೌಕೆಗಳಂತಹ ಪರಿಸರವನ್ನು ಈ ಚಿಕ್ಕ ಚಿಕ್ಕ ದ್ವೀಪಗಳು ಭಾರತದ ಎರಡೂ ಸೈಡ್ನಲ್ಲಿ ಭಾರತಕ್ಕೆ ಒದಗಿಸ್ತಾ ಇದ್ದಾವೆ. ರಕ್ಷಣಾತ್ಮಕವಾಗಿ ಕೂಡ very very important. So friends, ಇದಾಗಿತ್ತು Lakshadweep ಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಮೂರುವರೆ ಸಾವಿರ ಕೋಟಿ ರೂಪಾಯಿಗಳಿಗೂ ಮೀರುತ್ತೆ ಒಟ್ಟು ಪ್ರಾಜೆಕ್ಟ್ ಇವೆಲ್ಲವೂ ಕೂಡ ಸೇರಿದಾಗ. ಅದ್ರ ಬಗ್ಗೆ ನಿಮಗೆ ಕ್ವಿಕ್ ಆಗಿ ಮಾಹಿತಿ ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.